ಗಣಿ ಕುಕ್ ಮಾಡ್ತಾ ಇದ್ದಾರೆ. ಎಂತ ಕುಕ್ ಮಾಡ್ತಾರೆ, ಈವ್ನಿಂಗ್ ಸ್ನ್ಯಾಕ್ ಮಾಡ್ತಾರೆ ಅಂತ ನೋಡುವ. ಅದಕ್ಕಿಂತ
ಬಜ್ಜಿ ಮಾಡ್ತಾ ಇದ್ದೇವೆ, ದೊಣ್ಣೆ ಮೆಣಸಿನ. ತಂಪು ತಂಗಾಳಿಯು ತಿಲ್ಲನ ಹಾಡಿತ್ತು.
ಹಣ್ಣಲ್ಲ ಗಣೇಶ.
ಹಾಯ್ ಎಲ್ರಿಗೂ ಸಹ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ನಾನು ಇವತ್ತು ಬೆಳಗಿಂದ ವ್ಲಾಗ್ ಮಾಡಿರಲಿಲ್ಲ, ಬ್ಯುಸಿ ಇದ್ದೆ. ಹಾಗಾಗಿ ಒಂದು ಸ್ವಲ್ಪ ವರ್ಕ್ ಉಂಟು ಮನೆಯಲ್ಲಿ. ಹಾಗಾಗಿ ನನಗೀಗ ಬೆಳಿಗ್ಗೆಯಿಂದ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಸೊ ಈವ್ನಿಂಗಲ್ಲಿ ಕುಕ್ಕಿಂಗ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಾನೆಲ್ಲ ಗಣಿ ಕುಕ್ ಮಾಡ್ತಾ ಇದ್ದಾರೆ. ಎಂತ ಕುಕ್ ಮಾಡ್ತಾರೆ, ಈವ್ನಿಂಗ್ ಸ್ನ್ಯಾಕ್ ಮಾಡ್ತಾರೆ ಅಂತ ನೋಡುವ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Let's go. ಈ ಮೈಕ್ ಉಂಟಲ್ಲ, ನಾನು ಹೊಸದಾಗಿ ತಗೊಂಡದ್ದು. ಇವಾಗ ನಾನು ತುಂಬ ಜೋರಾಗಿ ಮಾತಾಡಬೇಕು ಅಂತಿಲ್ಲ ಈ ಮೈಕ್ ಯೂಸ್ ಮಾಡೋದು ಅಂತಾದರೆ. ಸುಮಾರಷ್ಟು ಜನರ ಫೋನಲ್ಲಿ ಪ್ರಾಬ್ಲಮ್ ಇರ್ತದೆ. ಅಂದರೆ ನೀವು ಮಾತಾಡೋದು, ವ್ಲಾಗಲ್ಲಿ ಮಾತಾಡೋದು ಗೊತ್ತಾಗೋದಿಲ್ಲ, ಕೇಳೋದಿಲ್ಲ, ಕ್ಲಾರಿಟಿ ಇಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಕಾಮೆಂಟಲ್ಲಿ ಕೂಡ ಇರ್ಬೋದು. ಯಾರಾದರೂ ಹೊಸದಾಗಿ ವ್ಲಾಗ್ ಚಾನಲ್ ಸ್ಟಾರ್ಟ್ ಮಾಡಿದ್ದಿದ್ರೆ, ನಿಮ್ಮದು ವಾಯ್ಸ್ ಪರ್ಫೆಕ್ಟಾಗಿ ಕೇಳ್ತಾ ಇಲ್ಲ, ನಿಮ್ಮ ಫೋನಲ್ಲಿ ಕ್ಲಾರಿಟಿ ಇಲ್ಲ ಅಂತ ಹೇಳಿದರೆ ಈ ಮೈಕನ್ನು ನೀವು ಪರ್ಚೇಸ್ ಮಾಡ್ಬೋದು. ನಂದಿದು ಯಾವುದೇ ಪ್ರಮೋಷನಲ್ ವೀಡಿಯೋ ಅಲ್ಲ, ನಿಮ್ಗೆ ಯಾರಿಗಾದರೂ ಹೆಲ್ಪ್ ಆಗ್ತದೆ ಅಂತ ಹೇಳಿ ನಾನು ಇದನ್ನು ನಿಮಗೆ ಹೇಳ್ತಿದ್ದೇನೆ. ಇದು ಒಂದು 2500 ಒಳಗೆ ಆಗ್ತದೆ. ನನಗೆ ಕೂಡ ಆನ್ಲೈನಲ್ಲಿ ತಗೊಳ್ಳೋದು ತುಂಬ ಭಯ ಇತ್ತು. ಯಾಕಂದರೆ ಆನ್ಲೈನಲ್ಲಿ ಕೊಡೋದು ಅಂದರೆ ಪರ್ಫೆಕ್ಟಾಗಿ ಸಿಗ್ತದಾ ಇಲ್ವಾ, ನಾವು ಆರ್ಡ್ರ್ ಮಾಡಿದ್ದು ಒಂದು ವೇಳೆ ರಾಂಗ್ ಡಿಫೆಕ್ಟ್ ಆಗಿ ಬಂದರೆ ಎಂತ ಮಾಡೋದು ಅಂತೆಲ್ಲ ಇತ್ತು. ಬಟ್ ಇದು ತಗೊಂಡು 1.5 ತಿಂಗಳಾಯಿತು, ನಾನು ಯೂಸ್ ಮಾಡ್ತಿಲ್ಲ. ಆದರೆ ಅದರಲ್ಲೇ ಎಲ್ಲ ಕೂಡ ಉಂಟು. ಅದರಲ್ಲೊಂದು ಚಿಕ್ಕ ಬುಕ್ ಕೂಡ ಬರ್ತದೆ, ಹೇಗೆ ಯೂಸ್ ಮಾಡಬೇಕು, ಹೇಗೆ ನಾವು ಚಾರ್ಜ್ ಮಾಡ್ಕೊಳ್ಬೋದು, ಯಾವ ಥರ ಕನೆಕ್ಟ್ ಮಾಡ್ಕೊಳ್ಬೋದು ಎಲ್ಲ ಕೂಡ ಉಂಟು. ನಿಮಗೆ ಬೇಕು ಅಂತಾದರೆ ಲಿಂಕ್ ಬೇಕು ಮೈಕಿದು ಅಂತ ಹೇಳಿ ಕಮೆಂಟಲ್ಲಿ ಹಾಕಿ, ನಾನು ನಿಮಗೆ ಲಿಂಕನ್ನು ಕಳಿಸ್ತೇನೆ. ಅಮೆಜಾನ್ನಲ್ಲಿ ನಿಮಗೆ 2500 ಒಳಗೆ ಸಿಗ್ತದೆ. ಹಾಗೆ ನಿಮ್ಮದು ಯಾರಾದರೂ ವ್ಲಾಗರ್ಸ್ ಫ್ರೆಂಡ್ಸ್ ಇದ್ದರೆ ಅಥವಾ ಯಾರಾದರೂ ಹೊಸದಾಗಿ ವ್ಲಾಗ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಅಂತಂದರೆ ಅವರಿಗೆ ಇದನ್ನು ಶೇರ್ ಮಾಡಿ. ಒಂದು ವೇಳೆ ಲಿಂಕ್ ಅವರಿಗೆ ಬೇಕು ಅಂತಂದರೆ ಅವರಿಗೆ ತಲುಪೋ ಹಾಗೆ ಮಾಡಿ. ಯಾ ಶಂಭು, ಶಂಭು ಹೇಳಿ.
ಬಜ್ಜಿ ಮಾಡ್ತಾ ಇದ್ದೇವೆ, ದೊಣ್ಣೆ ಮೆಣಸಿನ.
ನಾವು ಬಜ್ಜಿ ಮಾಡ್ತಾ ಇದ್ದೇವೆ ಇವತ್ತು. ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ಈಗ ಗಣಿ ರೆಡಿ ಮಾಡ್ತಾರೆ. ವೀರ್ಯಗರ್ನ ತಿತ್ತೇಚಿ ತಾಪೆಂಚನಿಯ ಏ ಅಂತಪುರ ವರ್ಡ್ ಅಂತಪುರ.
ये ತೊರ್ಲೆ ಐತನಿ ಕಂಡಾಟ ಅದು.
ಚಂದಕ್ಲೆ ಎಂತದ ಸೈಜ್? ಹಾಂ, ಅದ್ಯಾನಕ್ಕೆ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ಕೊಳ್ಳಿ.
ನಾವು ಯಾವುದೇ ಪ್ರಾಡಕ್ಟನ್ನು ಪ್ರಮೋಷನ್ ಮಾಡ್ತಿಲ್ಲ.
ಇದು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಅದನ್ನು.
ನಮ್ಗೆ ಇಷ್ಟ ಅಂತೇಳಿ ಹಾಕ್ತಾ ಇದ್ದೇವೆ.
ಅಷ್ಟೇ, ನಮಗೆ ಒಂದು ಪರಿಮಳಕ್ಕೆ ಹಾಕ್ತಾ ಇದ್ದೇವೆ. ಮತ್ತು ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತದೆ ಹಾಗೆ.
ಹೇಳಿ.
ರುಚಿಗೆ ತಕ್ಕ ಉಪ್ಪನ್ನು ಈಗಲೇ ಕರಗಿಸ್ಕೊಳ್ಬೇಕಾಯ್ತಾ.
ಆಯಿತು. ನಿಮಗೆ ಹೇಗೆ ಗೊತ್ತಾಗ್ತದೆ ಇಷ್ಟೇ ಉಪ್ಪು ಹಾಕಬೇಕು ಅಂತ?
ಅದು ನಮ್ಮದು ಒಂದು ಅಂದಾಜು.
ಅಂದಾಜೆ.
ಬೇಕಾದರೆ ಸ್ವಲ್ಪ ಇದು ಕಲಸಿ ಆದಮೇಲೆ ಹಿಟ್ಟನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು, ಉಪ್ಪು ತಾಗಿದ ಇಲ್ವಾ ಅಂತ.
ಓ, ಇದು ಹಿಂಗೆ ಹಾಕ್ಲಿಕ್ಕೆ ಉಂಟಾ?
ಇಂಗು ಸ್ವಲ್ಪ ಬೇಕಾದರೆ
ಆಪ್ಷನಾ?
ಆಪ್ಷನಲ್. ಇದು ಸ್ವಲ್ಪ ಮೆಣಸಿನ ಹುಡಿ ಹಾಕಿದ್ರೆ ಕಲ್ಲರಿಗೆ.
ಮೆಣಸಿನ ಪುಡಿ.
ಕಲ್ಲರ್ ಪೌಡ್ರ್ ಯೂಸ್ ಮಾಡ್ತಾ ಇಲ್ಲ ನಾವು, ಕಲ್ಲರಿಗೋಸ್ಕರ ಅದನ್ನು.
ಮೆಣಸಿನ ಪುಡಿ ಹಾಕೋದು ಖಾರಕ್ಕೆ ಸಹ ಆಗ್ತದೆ.
ಇಷ್ಟು ಖಾರಕ್ಕೆ ಆಗ್ತದೆ.
ಇದು ಈಗ ಹಾಕಿದ್ದು ಕೊರಿಯಂಡರ್ ಪೌಡರ್. ಹಾಗೆ ಮನೆಯಲ್ಲಿ ಏನೆಲ್ಲ ಮನೆಯಲ್ಲಿ ಎಂತೆಲ್ಲ ಗರಂ ಮಸಾಲೆ ಖಾಲಿಯಾಗಿದೆ ಗನ್ನ.
ಗರಂ ಮಸಾಲೆ ಉಂಟಾ?
ಎಂತೆಲ್ಲ ಮಸಾಲೆ ಐಟಮ್ಸ್ ಉಂಟು ಅದೆಲ್ಲ ಹಾಕೋದು ಟೇಸ್ಟಿಂಗಿಗೆ. ನೀವು ಸಹ ಬೇಕಂತ ಹೇಳಿದರೆ ಹಾಕ್ಕೊಳ್ಬೋದು. ಇಂಗು ಕಲಿಸ್ತಿದ್ದಾರೆ.
ಹಿಂಗೆ ಬಿಸಿನೀರು ಹಾಕಿ ಸ್ವಲ್ಪ ಹಿಂಗೆ ಕಲಸಿ, ಇಲ್ಲಾಂದರೆ ಬೇಗ ನೀರಾಗೋದಿಲ್ಲ ತಣ್ಣೀರು ಹಾಕಿದರೆ. ಹಾಗೆ ಸ್ವಲ್ಪ ಬಿಸಿನೀರು ಹಾಕಿ ಹಿಂಗನ್ನು ನೀರು ಮಾಡಬೇಕು.
ಶಂಭು.
ಈ ಇಂಗಿನ ಇದನ್ನು ಅದಕ್ಕೆ ಸೇರಿಸಿದರೆ ಆಯಿತು. ಅನ್ನು
ಹಿಟ್ಟು ಕಲಿಸ್ತಿದ್ದಾರೆ ಗನ್ನಿ.
ಅದನ್ನು ಸ್ವಲ್ಪ ಹಾಕಬೇಕಾಗ್ಬೋದು ಹಿಟ್ಟು.
ಹಿಟ್ಟ ಮೊನ್ನೆ ವೇಸ್ಟ್ ಆಗಿತ್ತು ಗನ್ನ.
ಹಿಟ್ಟಿಗೆ ಇದು ಸ್ವಲ್ಪ ಹಾಕು ಹಿಟ್ಟು ಹಾಕು, ಹಿಟ್ಟು ಕಡಲೆ ಹಿಟ್ಟು ಹಾಕು.
ಎಂತ ಇದು ಹಾಕಿದರೆ ಹೇಗೆ ಆಗ್ತದೆ?
ಯಾವುದು? ಅಕ್ಕಿ ಹಿಟ್ಟು
ಅಕ್ಕಿಟ್ಟು ಕ್ರಿಸ್ಪಿ ಬರಲಿಕ್ಕೆ ಹಾಕ್ತಾರಾ ಅಂತ ಕೆಲವರು.
ಹಾಕ್ಬೋದು.
ಹಾಕ್ಬೋದಾ?
ಉಂಟಾ?
ಉಂಟು, ಅದು ತೆಗೆದು ಡ್ರಮ್ಮಿಂದ ತೆಗೆಯುವಷ್ಟು ಹೊತ್ತಾಗ್ತದೆ. ಹಾಂ, ಏನು ಹಿಟ್ಟ ಬೇಡ ಗಣ್ಣ,
ತೆಗಿ ತೆಗಿ. ಸ್ವಲ್ಪ ಬೇಕಾ ಕ್ರಿಸ್ಪಿಗೆ?
ನಾನು ಹೇಳ್ಬಾರ್ದಿತ್ತ ಅಂತ.
ಮಳೆಗೆ ಎಣ್ಣೆ ಸಹ ಗಟ್ಟಿಯಾಗಿದೆ ಚಳಿಗಾಲದಾಗೆ. ನಾವು ತೆಂಗಿನೆಣ್ಣೆ ಯೂಸ್ ಮಾಡೋದು ಎಲ್ಲಕ್ಕೂ ಕೂಡ ಹಾಗೆ.
ಹೆಲ್ತಿ.
ಮತ್ತು ಏನಂದರೆ ಅಲ್ಯೂಮಿನಿಯಂ ಇದು ಯೂಸ್ ಮಾಡಬೇಡಿ ಅಂತ ಒಮ್ಮೆ ಹೇಳಿದ್ರು ನನಗೆ ಯಾರು ಅಂತ ಗೊತ್ತಿಲ್ಲ ನನಗೆ. ಆದರೆ ನಾನ್ ಸ್ಟಿಕ್ಕಿಗಿಂತ ಅಲ್ಯೂಮಿನಿಯಂ ಬೆಟರ್ ಅಂತ ಅನಿಸ್ತದೆ ನನಗೆ. ಸಾಕಾ ಎಣ್ಣೆ?
ಹ್ಞೂ.
ಎಣ್ಣೆ ನಮ್ಮ ಚಿಕ್ಕ ಇದರಲ್ಲಿ ಭರಣಿಯಲ್ಲಿ ಇರಲಿಲ್ಲ, ಹಾಗೆ ದೊಡ್ಡದು ಕ್ಯಾನಿಂದಲೇ ಹಾಕ್ಕೊಂಡ್ವಿ.
ಹಾಕು, ಅದನ್ನು ಸಾಕು.
ಬೇಕಾ?
ಹ್ಞೂ, ಸ್ವಲ್ಪ ಹಾಕು, ಮುಳುಗಬೇಕಲ್ಲ.
ಮುಳುಗ್ತದೆ. ಏನು ಮುಳುಗದೆ? ಸಾಕಾ ಅಂತ?
ಹ್ಞೂ, ಸಾಕು.
ಮತ್ತೆ ಇದನ್ನು ಒಗ್ಗರಣೆಗೆ ಅದಕ್ಕೆ ಇದಕ್ಕೆ ಅಂತ ಯೂಸ್ ಮಾಡಿ ಖಾಲಿ ಮಾಡೋದು ನಾವು. ನೀವು ಹೇಗೆ ಖಾಲಿ ಮಾಡ್ತೀರಾ ಯೂಸ್ ಮಾಡಿದ್ದನ್ನು ಅಂತ ನಂಗೆ ಕಮೆಂಟಲ್ಲಿ ಹೇಳಿ. <laughs> ನನ್ನ ಹೈಟಿಗೂ ಟ್ರೈಪಾಡ್ ಸೆಟ್ ಮಾಡಿದ್ದು ಗಣಿಯ ಹೈಟಿಗೂ ಮ್ಯಾಚ್ ಆಗ್ತಿಲ್ಲ. ಸೆಟ್ ಮಾಡಬೇಕೀಗ ಗನಿ. ಹ್ಞೂ,
ಮೆಣಸು ಹೀಗೆ ಮುಳುಗಿಸಬೇಕು, ಬಿಡುದು. ಕೆಲವರು ಅದರಲ್ಲಿ ಮಿಕ್ಸ್ ಮಾಡಿ ಅದನ್ನು ಮಿಕ್ಸ್ ಮಾಡಿ ಹಾಗೆ ಸಹ ಇಡ್ತಾರೆ.
ನೀರುಳ್ಳಿ ಬಜ್ಜಿ ಹಾಗೆ.
ಹೌದು, ನಿಮಗೆ ಹೇಗೆ ಉಂಟು ಹಾಗೆ ಮಾಡ್ಬೋದು, ನಿಮಗೆ ಅನುಕೂಲ ತಕ್ಕ.
ಹಾಗೆ ಗನಿಯವರು ಬೇರೆ ಎಂಥ ರೆಸಿಪಿ ಮಾಡಬೇಕು ಅಂತ ಕಮೆಂಟಲ್ಲಿ ಹೇಳಿ. ಅವ್ರಿಗೆ ಗೊತ್ತಿದ್ದರೆ ಡೆಫಿನೆಟ್ಲಿ ಟ್ರೈ ಮಾಡ್ತಾರೆ ಅಲ್ಲ ಗನ್ನ?
ಹೌದು.
ಮೊನ್ನೆ ಯಾರು ಕಮೆಂಟಲ್ಲಿ ಹೇಳಿದರು ಕಾಶಿ ಹಲ್ವಾ ಮಾಡಿ ಅಂತ. ಗನ್ನ ಮಾಡ್ತೀರಾ?
ಹ್ಞೂ, ಮಾಡ್ಬೋದು.
ಮಾಡ್ಬೋದಾ?
ಬೀಟ್ರೂಟಿಂದ ಸಾಕ್ತದೆ ಮಾಡಲಿಕ್ಕೆ.
ಅದು ಬೀಟ್ರೂಟ್ ಹಲ್ವಾ ಅಲ್ವಾ?
ಹ್ಞೂ,
ಕಾಶಿ ಹಲ್ವಾ ಕುಂಬಳಕಾಯಿಂದ ಮಾಡೋದು ಗನ್ನ, ಸೂಪರ್ ಟೇಸ್ಟ್ ಇರ್ತದೆ.
ಕುಂಬಳಕಾಯಿಂದ. ಹೌದೌದು. ಕುಂಬಳಕಾಯಿಂದ. ತಂಪು ತಂಗಾಳಿಯು ತಿಲ್ಲನ ಹಾಡಿತ್ತು ಕೆಳಕ್ಕೆ ನಾ ಹೋದರೆ, ಅಂದವ ಹೊಗಳಲು ಸಾಧ್ಯವೇ, ನಿನ್ನ ಮುಂದೆ ಮೌನವೇ. ಅಲ್ಲೊಂದು ರಾಜರ ಬೀದಿ ಇದೆ, ಅಲ್ಲಿ ನೂರಾರು ಹೂಗಳ ರಾಶಿ ಇದೆ, ಇಲ್ಲೊಂದು
ರೆಡಿಯಾಗಿದೆ ಬಜ್ಜಿ.
ಖುಷಿಯಾಗಿದೆ.
ಇಲ್ಲಿ ನೋಡಬೇಕು ಪಾಪ.
ಎಲ್ಲ ಖುಷಿಯಾಗಿದೆ.
ಯಾರು ಮಾಡಿದ್ದು?
ಇದು ಗಣೇಶ ಮಾಡಿದ್ದು. ಹಣ್ಣು ಅಲ್ಲ, ಗಣೇಶ.
ಅದರದ್ದು ಮೆಣಸಿದ್ದು ಖಾರ
ಮೆಣಸು ಖಾರ ಉಂಟು, ಬೀಜ ತೆಗಲಿಲ್ಲ ತಂದ.
ಬೀಜ ತೆಗಿಲಿಕ್ಕಿಲ್ಲ.
Mic testing, mic testing ಅಂತ ಹೇಳಿ.
Hello, mic testing.
Mic testing.